ಕ್ರಿಸ್ತನನ್ನ ಧರಿಸಿಕೊಂಡು ನಮ್ಮ ಜೀವಿತಗಳು ಜೀವಿಸುವಂಥದ್ದು ಕ್ರಿಸ್ಮಸ್. ಅನೇಕರ ಜೀವಿತಗಳ ಕ್ರಿಸ್ಮಸ್ ಅಂದ್ರೆ ಏನು ಅಂತಂದ್ರೆ ಅವರ ಜೀವಿತದಲ್ಲಿ ಕೇವಲ ಆಡಂಬರ. ಅನೇಕ ಜೀವಿತಗಳಲ್ಲಿ ಆಚಾರಗಳ ಮೂಲಕವಾಗಿರುವಂತ ಕ್ರಿಸ್ಮಸ್. ಆಚಾರಗಳು, ಆಡಂಬರಗಳು, ತಿಂಡಿಗಳು, ವಸ್ತ್ರಗಳು ಕ್ರಿಸ್ಮಸ್ ಅಂತ ಹೇಳಿಕೊಂಡ್ರೆ ಅದು ನಿಜವಾಗಿರುವಂತ ಕ್ರಿಸ್ತನನ್ನ ಅಥವಾ ನಮ್ಮ ಜೀವಿತದಲ್ಲಿ ಇರಿಸಿಕೊಳ್ಳುವಂತ ಒಂದು ಸಂಗತಿಯಲ್ಲ. ಕ್ರಿಸ್ತ ನಮ್ಮಲ್ಲಿ ಹುಟ್ಟಿರ್ಬೇಕು, ಕ್ರಿಸ್ತನ ಗುಣಗಳು ನಮ್ಮಲ್ಲಿ ಹುಟ್ಟಿರ್ಬೇಕು, ಕ್ರಿಸ್ತನ ಜೀವಿತ ನಮ್ಮಲ್ಲಿ ಹುಟ್ಟಿರ್ಬೇಕು. ಹಾಗೆ ನಾವು ಜೀವಿಸಿದ್ರೆ ಪ್ರತಿದಿನ ಕ್ರಿಸ್ಮಸ್ ಆಗಿರ್ತದೆ. ಇವತ್ತಿನ ಕ್ರಿಸ್ಮಸ್ ಅನ್ನುವಂತ ಈ ಒಂದು ಹಬ್ಬ ಅಂತ ನಾವು ಆಚರಣೆ ಮಾಡ್ಕೊಳ್ತಾ ಅನೇಕರಿಗೆ ಮಾದರಿ ಏನ್ ತೋರಿಸ್ತಾ ಇದೀವಿ. ಹಬ್ಬ ಆಚರಣೆ ಮಾಡೋದು ಒಳ್ಳೇದೇ, ಅದ್ರ ಮೂಲಕವಾಗಿ ದೇವರಿಗೆ ಮಹಿಮೆ ಆಗ್ಬೇಕು. ಕ್ರಿಸ್ಮಸ್ ನಾವು ಆಚರಣೆ ಮಾಡ್ತೀವಿ, ನಮ್ಮ ಜೀವಿತಗಳು ಕ್ರಿಸ್ತನನ್ನಿ ಕ್ರಿಸ್ತನಲ್ಲಿ ಇಲ್ಲ ಅಂದ್ರೆ ಇನ್ನೊಬ್ರು ಗ್ರಹಿಸ್ತಾರೆ, ಇವರು ಆಚರಣೆ ಮಾಡ್ತಾರೆ, ಆದ್ರೆ ಕ್ರಿಸ್ತನ ಜೀವಿತ ಅವರಲ್ಲಿ ಇಲ್ಲ ಎಂಬುದಾಗಿ. ಇವತ್ತು ನಾವು ಕ್ರಿಸ್ತನ ಧರಿಸಿಕೊಂಡವರಾಗಿದ್ರೆ ಪ್ರೀತಿ ಮಾಡ್ಬೇಕು ಕ್ರಿಸ್ತನ ಹಾಗೆ. ಪಾಪಿಗಳನ್ನ ಯೇಸು ಕ್ರಿಸ್ತನ ಪ್ರೀತಿ ಮಾಡಿದ್ರು ನಾವು ನಮ್ಮ ನೆರೆಯವರನ್ನೇ ಪ್ರೀತಿ ಮಾಡೋದಿಲ್ಲ, ನಮ್ಮ ಸಹೋದರನೇ ಪ್ರೀತಿ ಮಾಡೋದಿಲ್ಲ, ನನ್ನ ಮನೆಯವರಲ್ಲಿ ನನ್ನ ತಪ್ಪಿಗೆ ನನಗೆ ವಿರುದ್ಧವಾಗಿ ಯಾರು ತಪ್ಪು ಮಾಡಿರ್ತಾರೋ ಅಂತವ್ರು ನಾವು ಪ್ರೀತಿ ಮಾಡೋದಿಲ್ಲ, ಕ್ಷಮಿಸೋದಿಲ್ಲ. ಕ್ರಿಸ್ಮಸ್ ಆಚರಣೆ ದೇವರು ಹಾಗಲ್ಲ, ಎಲ್ಲ ಲೋಕದಲ್ಲಿರುವಂತ ಎಲ್ಲಾ ಜನಗಳನ್ನ ಪ್ರೀತಿ ಮಾಡಿ ಅವ್ರ ತಪ್ಪುಗಳನ್ನ ಕ್ಷಮಿಸಿ, ಅವ್ರ ಪಾಪಗಳನ್ನ ಕ್ಷಮಿಸಿ, ಅವ್ರ ಶಾಪಗಳನ್ನ ನೀಗಿಸಲಿಕ್ಕೆ ಆತನು ಈ ಲೋಕದಲ್ಲಿ ಮನುಷ್ಯನಾಗಿ ಸಾದೃಶ್ಯವಾಗಿ ಆತನು ಜನನವನ್ನ ತಾಳಿದನು. ಈ ಕ್ರಿಸ್ಮಸ್ ನೋಡಿ, ನಾವು ಕೂಡ ಇನ್ನೊಬ್ಬರನ್ನ ಕ್ಷಮಿಸ್ಬೇಕು, ಪ್ರೀತಿ ಮಾಡ್ಬೇಕು. ನನ್ನ ಮನೆಯಲ್ಲಿ ಇಷ್ಟು ದಿನ ಪ್ರೀತಿ ಇಲ್ಲ ಅಂದ್ರೆ ಕ್ರಿಸ್ಮಸ್ ಮಾಡ್ತಾ ಇದ್ದೀನಿ, ಪ್ರಯೋಜನವಾಗ್ತಾ ಇಲ್ಲ ಜೀವಿತ. ಇವತ್ತಿನ ದಿನಮಾನಗಳಲ್ಲಿ ನನ್ನಲ್ಲಿ ಕ್ರಿಸ್ತನ ಹುಟ್ಟಿರುವುದಾದ್ರೆ ಇನ್ನೊಬ್ಬರನ್ನ ಕ್ಷಮಿಸಿರ್ಬೇಕು, ಇನ್ನೊಬ್ಬರಿಗೆ ಮಾರ್ಗವಾಗಿ ನಾನು ಇರ್ಬೇಕು. ಯಾಕಂದ್ರೆ ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಬಂದಾಗ ಆತನು ಮಾರ್ಗವಾಗಿದ್ದನು, ಆತನು ಸತ್ಯವಾಗಿದ್ದನು, ಆತನ ಜೀವವಾಗಿದ್ದನು, ಆತನಲ್ಲಿ ತಪ್ಪಿರ್ಲಿಲ್ಲ. ಯೇಸು ಸ್ವಾಮಿ ಪ್ರಶ್ನೆ ಕೇಳಿದ್ದಾನೆ, ಯಾವನಾದ್ರೂ ನನ್ನಲ್ಲಿ ತಪ್ಪು ತೋರಿಸುವವರು ಉಂಟಾ ಅಂತೇಳಿ. ಆತನು ಬೆಳಕಾಗಿದ್ದನು. ಇವತ್ತು ಬೆಳಕಾಗಿ ಈ ಲೋಕಕ್ಕೆ ಬಂದಂತ ಕ್ರಿಸ್ತನನ್ನ ನಾವು ಧರಿಸಿಕೊಂಡಿದ್ರೆ ನಮ್ಮ ಜೀವಿತಗಳು ಕೂಡ ಬೆಳಕು ತರ ಇರ್ಬೇಕು. ಕ್ರಿಸ್ಮಸ್ ಆಚರಣೆ ಮಾಡ್ತಾ ಇದೀವಿ, ಅದು ಯಾವ್ದ್ರ ಮೂಲಕ ನಾವು ಕ್ರಿಸ್ತನನ್ನ ನಾವು ತೋರಿಸ್ತಾ ಇದೀವಿ? ನನ್ನ ಮನೆಯಲ್ಲಿ ಮೇಲಿರುವಂತ ಒಂದು ಸ್ಟಾರ್, ಅದ್ರ ಮೂಲಕವಾಗಿ ಕ್ರಿಸ್ತನನ್ನ ತೋರಿಸ್ತೀವಾ? ಅದನ್ನ ಹಾಕಿದಂತ ಬಟ್ಟೆಗಳ ಮೂಲಕ ಕ್ರಿಸ್ತನನ್ನ ತೋರಿಸ್ತಾ ಇದೀವಾ? Introduce Christ to your fellow brothers and your friends. How? By living your life as Jesus lived. ಯೇಸು ಕ್ರಿಸ್ತನ ಜೀವಿಸೋದಾಕಿ ನಾನು ನೀವು ಜೀವಿಸೋಣ, ಕ್ರಿಸ್ತನನ್ನ ಪರಿಚಯಿಸುವಂತರಾಗಿರೋಣ. ಏನ್ರಿ, ಯೇಸು ಕ್ರಿಸ್ತನನ್ನು ಮಹಾತ್ಮ ಗಾಂಧಿ ತಿಳ್ಕೊಂಡ್ರು, ಯೇಸು ಕ್ರಿಸ್ತನಲ್ಲಿರುವಂತ ಜೀವಿತ ಎಂತದ್ದು ಅಂತೇಳಿ. That's what he like Jesus Christ more. ಅದಕ್ಕೆ ಹೇಳ್ತಾನೆ, I like Jesus Christ, I don't like Christians ಅಂತ ಹೇಳಿ. ನೀವು ನಾವುಗಳು ಇವತ್ತು ನಮ್ಮನ್ನ ಪ್ರಶ್ನೆ ಮಾಡ್ಕೊಳ್ಬೇಕು. ಕ್ರಿಸ್ಮಸ್ ಆಚರಣೆ ಮಾಡ್ತಾ ಇದ್ದೀವಿ, ಕ್ರಿಸ್ಮಸ್ ಕೇವಲ ಅದು ಹೆಸರಿಗೆ ಮಾತ್ರ ನಮ್ಮ ಜೀವಿತದಲ್ಲಿದ್ರೆ ನಮ್ಮ ನಡತೆ ಬೇರೆ, ನಮ್ಮ ಮಾತುಗಳು ಬೇರೆ, ನಮ್ಮ ಜೀವಿತ ಬೇರೆ. ನಾನು ಲೋಕಾನುಸಾರವಾದ ವ್ಯಕ್ತಿತ್ವಗಳ ಜೊತೆ ಇದ್ದೀನಿ, ಲೋಕದ ಅನುಸಾರವಾದ ಕೆಲಸಗಳನ್ನ ಮಾಡ್ತಾ ಇದ್ದೀನಿ. ಇವತ್ತು ಕ್ರಿಸ್ಮಸ್ ಇಪ್ಪತ್ತೈದನೇ ತಾರೀಕು ಮಾತ್ರ ನನ್ನ ಜೀವಿತ ಕ್ರಿಸ್ತನಿಗೋಸ್ಕರ ಕೊಟ್ಟಿದ್ದೀನಿ, ಉಳಿದಿದ್ದ ದಿನಮಾನಗಳೆಲ್ಲವೂ ಕೂಡ ಕ್ರಿಸ್ತ ನನ್ನಲ್ಲಿ ಇಲ್ವೇ ಇಲ್ಲ.
ಕ್ರಿಸ್ತನ ಜೀವಿತದಲ್ಲಿ ನಮಗೆ ಇಲ್ವೇ ಇಲ್ವಾ, ಇಲ್ವೇ ಇಲ್ಲ ಅಂತ ಅಂದ್ರೆ ನಾವುಗಳು ಖಂಡಿತವಾಗ್ಲೂ ನಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಬೇಕು. ಕ್ರಿಸ್ತನಲ್ಲಿ ನಾವಿದ್ರೆ ಪ್ರತಿದಿನ ಕೂಡ ನನ್ನ ಜೀವಿತದ ಮೂಲಕ ದೇವರ ಅದ್ಭುತಗಳನ್ನ ಮಾಡ್ತಾರೆ. ಪ್ರತಿನಿತ್ಯಲೂ ಕೂಡ ಕ್ರಿಸ್ತನನ್ನ ನಿನ್ನ ಜೀವಿತದ ಮೂಲಕವಾಗಿ ತಂದೆಯಾದ ದೇವರು ಇನ್ನೊಬ್ಬರಿಗೆ ಪರಿಚಯ ಮಾಡಿಕೊಳ್ಳುವಂತರಾಗಿರ್ತಾರೆ. ಅದಕ್ಕೆ ಹೇಳ್ತಿರಲ್ಲ, Christmas is the festival of gifts ಅಂತೆ, ಬಹುಮಾನಗಳ ಹಬ್ಬ. ಸೊ ಫಸ್ಟ್ ಆಫ್ ಆಲ್ ಆತನು ಬಹುಮಾನವಾಗಿ ನಮಗೆ ಬಂದಿದ್ದಾನೆ, ನಾವು ರಿಸೀವ್ ಮಾಡ್ಕೊಂಡಿದ್ರು ಬಹುಮಾನವನ್ನ. So the same gift are we able to give to someone? ಇನ್ನೊಬ್ಬರಿಗೆ ಬಹುಮಾನವಾಗಿ ಕೊಡ್ಲಿಕ್ಕೆ ಆಗ್ತದ? ನನ್ನ ಮನೆಯವರಲ್ಲಿ ಮೊದಲುಕೊಳ್ಳೋಣ, ಹೊರಗಡೆ ಜನಗಳ ಬಗ್ಗೆ ನಾವು ಮಾತಾಡೋದು ಬೇಡ. ನನ್ನ ಮನೆಗಳಲ್ಲೇ ಆ ನನ್ನ ಮನೆ ಮೂಲಕವಾಗಿ ಹೋಗ್ಬೇಕದು. ಓಕೆ, ಹಸ್ಬೆಂಡ್ ಅಂಡ್ ವೈಫ್ ನಿಜವಾಗಲೂ ಕ್ರಿಸ್ಮಸ್ ಮಾಡ್ಕೋಬೇಕು ಅವರು, ನಿಜವಾದಂತ ಕ್ರಿಸ್ಮಸ್. ಅವ್ರ ಮಕ್ಕಳು ಸೇರಿ ನಿಜವಾದಂತ ಕ್ರಿಸ್ಮಸ್ ಮಾಡ್ಕೋಬೇಕು. ಒಂದು ಮನೆ ಸಂತೋಷಕರವಾಗಿ ಸಮಾಧಾನದಲ್ಲಿದ್ದು ನಿಜವಾದ ಕ್ರಿಸ್ಮಸ್ ಮಾಡ್ಕೋಬೇಕು. ಹಾಗೇನೆ ಒಂದು ಸಭೆ ಆತ್ಮಿಕತೆಯಲ್ಲಿದ್ದು ನಿಜವಾದಂತ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ಕೊಳ್ಬೇಕು ಅಲ್ವಾ? ಕ್ರಿಸ್ಮಸ್ ಅಂದ್ರೆ ಕ್ರೈಸ್ಟ್ ಮಾಸ್, ಕ್ರಿಸ್ತನ ಆರಾಧನೆ ನಾವು ನಿಜವಾದ ಮನಸ್ಸಿನಿಂದ ಮಾಡ್ಬೇಕು, ಸಂತೋಷವಾಗಿ ಮಾಡ್ಬೇಕು, ಸಮಾಧಾನದಿಂದ ಮಾಡ್ಬೇಕು, ಪ್ರೀತಿಯಿಂದ ಮಾಡ್ಬೇಕು, ಪವಿತ್ರತೆಯಿಂದ ಮಾಡ್ಬೇಕು. ನೋ, ಎಲ್ಲಾ ವಿಚಾರಗಳು ದೇವರು ನಮಗೆ ಆತನ ಮಗನಾದಂತ ಕ್ರಿಸ್ತನ ಮೂಲಕ ಕೊಟ್ಟಿದ್ದಾರೆ. ಸೊ ನಾವೇನ್ ಮಾಡ್ಬೇಕು? ಕ್ರಿಸ್ತನ ಜೊತೆ ಜೀವಿಸ್ಬೇಕು, ಕ್ರಿಸ್ತನಿಗೆ ನಮ್ಮಲ್ಲಿ ಸ್ಥಾನಮಾನ ಕಲ್ಪಿಸಿಕೊಡ್ಬೇಕು. ಕ್ರೈಸ್ತಿ ಕರ್ತನಿಗೆ ಒಪ್ಪಿಸೋಣ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧರಾದ ದೇವರೇ ಸ್ತೋತ್ರ. ಇವತ್ತು ವಾಕ್ಯಗಳನ್ನ ಕೇಳಿದ್ವು ತಂದೆ. ಹಬ್ಬ ಕ್ರಿಸ್ಮಸ್, ನಾವು ಹೇಗೆ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ವಿ, ನಿಜವಾದ ಕ್ರಿಸ್ಮಸ್ ಆಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋ ಕೃಪೆ ತೋರಿಸು, ನೀವು ಸಹಾಯ ಮಾಡಿ. ಎಲ್ಲರೂ ಕೂಡ ವಾಕ್ಯದ ಧ್ಯಾನ ಆಲೋಚನೆ ನಮ್ಮ ಹೃದಯದಲ್ಲಿ ನಾಟಲ್ಪಡಲ್ಲ ಯೇಸು ನಾಮದಲ್ಲಿ ತಂದೆ, ಆಮೇನ್.